ಕಲ್ಯಾಣ ಕರ್ನಾಟಕ ನಾಡಿನಲ್ಲಿ ಅಂಗನವಾಡಿ ಕಾರ್ಯಕರ್ತರ ಮತ್ತು ಗ್ರಾಮೀಣ ಪ್ರದೇಶದ ಅಂಗನವಾಡಿಯಲ್ಲಿರ್ತಕ್ಕಂಥ LKG, UKG ಮಕ್ಕಳ ಭವಿಷ್ಯದ ಸ್ಥಿತಿಗತಿಯನ್ನು ಇವತ್ತು ಅರ್ಥ ಮಾಡ್ಕೋಬೇಕು, ಅದರ ಬಗ್ಗೆ ಅಧ್ಯಯನ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾಯಿದ್ದೀವಿ. ಅಂಗನವಾಡಿ ಕೇಂದ್ರಗಳಲ್ಲಿರುವಂಥ LKG, UKGಯನ್ನು ಕೈಬಿಟ್ಟು ಸರ್ಕಾರಿ ಶಾಲೆಗಳಲ್ಲಿ LKG, UKGಯನ್ನು ಪ್ರಾರಂಭ ಮಾಡ್ತಕ್ಕಂಥದ್ದೇನಿದೆ, ಇದರದ್ದು ಕುತಂತ್ರ, ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡ್ತಕ್ಕಂಥ ಕುತಂತ್ರ. ಅಂಗನವಾಡಿ ಕೇಂದ್ರಗಳಲ್ಲಿ ಇರುವಂಥ ಮಕ್ಕಳು ಇವಾಗ ಗ್ರಾಮೀಣ ಪ್ರದೇಶದ ರೈತರು, ಅನ್ನದಾತರು, ಕಾರ್ಮಿಕರು, ದುಡಿಯುವ ವರ್ಗದ ಜನರು, ಬಡವರ ಮಕ್ಕಳು ಮಾತ್ರ ಅಂಗನವಾಡಿ ಕೇಂದ್ರದಲ್ಲಿ ಹೋಗ್ತಾರೆ. ಹಾಗಾಗಿರೋದ್ರಿಂದ ಸರ್ಕಾರಿ ಶಾಲೆಯಲ್ಲಿ LKG, UKGಯನ್ನು ಪ್ರಾರಂಭ ಮಾಡಿ ಅಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಕ್ಕಂಥ ಇದು ಸರ್ಕಾರದ ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಆದೇಶ ಹೊರಡಿಸಿರ್ತಕ್ಕಂಥದ್ದೇನಿದೆ, ಅಂಗನವಾಡಿ ಬರ್ಬಾದ್ ಮಾಡ್ತಕ್ಕಂಥ ಆದೇಶ ಹೊರಡಿಸಿರ್ತಕ್ಕಂಥ ತಕ್ಷಣವೇ ಆದೇಶನ ವಾಪಸ್ಸಾಗಬೇಕು ಅನ್ನುವಂಥ ಮಾತನ್ನು ಆಗ್ರಹ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ಸರ್ಕಾರ ಕೈಲಾಗ್ತಾ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಸ್ಟರ್ ಇಲ್ಲ, ಸಮಾಜ ಮಾಸ್ಟರ್ ಇಲ್ಲ, ವಿಜ್ಞಾನ ಮಾಸ್ಟರ್ ಇಲ್ಲ. ಆ ಮಾಸ್ಟರ್ಗಳನ್ನು ಇರಲಾರದ ಕಾರಣಕ್ಕಾಗಿ ಇಡೀ ಎಜುಕೇಷನನ್ನು, ಶಿಕ್ಷಣವನ್ನು ಕುಂಠಿತ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿರೋದ್ರೆ ICDS ಅನ್ನು ಉಳಿಬೇಕು. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡವರ ಮಕ್ಕಳನ್ನು ಅಂಗನವಾಡಿ ಕೇಂದ್ರದಲ್ಲಿ LKG, UKGಯನ್ನು ತೆರೀಬೇಕು, ಮುಂದುವರಿಸಬೇಕು. ಅಂಗನವಾಡಿ ಕೇಂದ್ರಗಳನ್ನು LKG, UKG ನಡೆಸೋದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಿಷ್ಟು KKRDB ಮೂಲಕ ಅದಕ್ಕೆ ರೊಕ್ಕ ಕೊಟ್ಟು ಅಂಗನವಾಡಿ ಕೇಂದ್ರಗಳನ್ನು ಬಲಿಷ್ಠ ಮಾಡ್ತಕ್ಕಂಥ ಒಂದು ಪ್ರಯತ್ನನೇ ಸರ್ಕಾರ ಮಾಡಬೇಕು. ನಾಳೆ ನಡೀತಕ್ಕಂಥ ಏನು ಸಚಿವ ಸಂಪುಟ ಸಭೆ ನಡೀತದೆ, ಸಚಿವ ಸಂಪುಟದಲ್ಲಿ ತಕ್ಷಣವೇ ಈ ಅಂಗನವಾಡಿ ಕಾರ್ಯಕರ್ತರ ಗೋಳು, ಅಂಗನವಾಡಿ ನೌಕರರ ಬೇಡಿಕೆಗಳು, ICDS ಉಳಿವಿಗಾಗಿ LKG, UKGಯನ್ನು ಅಂಗನವಾಡಿ ಕೇಂದ್ರದಲ್ಲಿ ಕೈಬಿಟ್ಟಿದ್ದನ್ನು ಪುನರ್ ಯಥಾ ಪ್ರಕಾರವಾಗಿ ಅಂಗನವಾಡಿ ಕೇಂದ್ರದಲ್ಲೇ LKG, UKGಯನ್ನು ಪ್ರಾರಂಭ ಮಾಡಬೇಕು, ಅಂಗನವಾಡಿ ಕೇಂದ್ರಗಳನ್ನು ಉಳಿಬೇಕು ಅಂತಕ್ಕಂಥದ್ದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ, ಅಂಗನವಾಡಿ ನೌಕರರ ಸಂಘ, CPIM ಪಕ್ಷ ಒತ್ತಾಯ ಮಾಡ್ತದೆ. ಈ ಭಾಗ ಕಲ್ಯಾಣ ಕರ್ನಾಟಕದ ಭಾಗದ MPಗಳು, MLAಗಳು, ಮಂತ್ರಿಗಳು ಮತ್ತು ಅವರೆಲ್ಲರೂ, ಗುಲ್ಬರ್ಗ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ನಾಳೆ ಸಚಿವ ಸಂಪುಟದಲ್ಲಿ ಇದನ್ನು ತಕ್ಷಣವೇ ಧ್ವನಿ ಎತ್ತಿ ಈ ಆದೇಶ ಹೊರಡಿಸಿರ್ತಕ್ಕಂಥದ್ದೇನಿದೆ, ಆ ಕಾರ್ಮಿಕ ವಿರೋಧಿ, ಬಡವರ ಮಕ್ಕಳ ವಿರೋಧಿ ಆ ಒಂದು ಆದೇಶನ ವಾಪಸ್ ಪಡಿಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾರೆ.
ಎಲ್ಲಿವರೆಗೆ ಹೋರಾಟ? ಆವಾಜ್ ದೋ. LKG, UKG ನಮ್ಮಯ ಹಕ್ಕು. ಅಂಗನವಾಡಿ ಮಕ್ಕಳು ನಮ್ಮ ಮಕ್ಕಳು. ಅಂಗನವಾಡಿ ಶಾಲೆ ನಮ್ಮಯ ಶಾಲೆ. ನಾಳೆ ನಡೆಯುವಂತ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಲೇಬೇಕು. ಮಾಡುವವರೆಗೆ ನಾವು ಬಿಡುವುದಿಲ್ಲ.
ಒಂದು ಇಲಾಖೆ ಬಲವರ್ಧನೆ ಮಾಡಿ ಇನ್ನೊಂದು ಇಲಾಖೆಯನ್ನು ಕುಗ್ಗಿಸುವಂತ ನೀತಿಗೆ ಹೇಳಿಧಿಕ್ಕಾರ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಹೇಳಿಧಿಕ್ಕಾರ. ಈ ಯೋಜನೆ ಬಗ್ಗೆ, ಐಸಿಡಿಎಸ್ ಬಗ್ಗೆ ಕಾಳಜಿ ಇರದ ಸಚಿವರಿಗೆ ಹೇಳಿಧಿಕ್ಕಾರ. ಮೂಕ ಪ್ರೇಕ್ಷಕ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಹೇಳಿಧಿಕ್ಕಾರ. ಸಿಐಟಿಯು ಜಿಂದಾಬಾದ್.